ರಾಜ್ಯ ಕಾಂಗ್ರೆಸ್ನ ಇನ್ಸೈಡರ್ ಸುದ್ದಿಯೊಂದಿಗೆ ಇವತ್ತಿನ party rounds ಅನ್ನ ಆರಂಭಿಸ್ತಾ ಇದ್ದೀವಿ. ರಣದೀಪ್ ಸಿಂಗ್ ಸುರ್ಜೆವಾಲಾ ಕರ್ನಾಟಕ ಕಾಂಗ್ರೆಸ್ಸಿನ ಉಸ್ತುವಾರಿ, ಅವರು ಬೆಂಗಳೂರಿಗೆ ಬಂದು ಶಾಸಕರುಗಳ ಜೊತೆಗೆ 1-to-1 ಸಭೆ ಮಾಡಿದ್ರು. ಮುಖ್ಯಮಂತ್ರಿಗಳು ಇಲ್ಲ, ಉಪಮುಖ್ಯಮಂತ್ರಿಗಳು ಇಲ್ಲ, ನಾನೊಬ್ಬನೇ ಶಾಸಕರ ಜೊತೆಗೆ ಮಾತಾಡ್ತೀನಿ ಅಂತ. ಯಾರಿಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅದು ಇಷ್ಟ ಆಯಿತೋ ಬಿಡ್ತೋ, ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರ ಬೆಂಬಲಿಗರಿಗೆ ಅದು ಇಷ್ಟ ಆಗಲಿಲ್ಲ. ಶಾಸಕರುಗಳ ಜೊತೆಗೆ 1-to-1 ಸಭೆ, ಶಾಸಕರು ಯಾವ್ಯಾವ ಸಚಿವರುಗಳ ಬಗ್ಗೆ ಕಂಪ್ಲೇಂಟ್ ಹೇಳಿದ್ರು ಆ ಸಚಿವರುಗಳ ಜೊತೆಗೆ 1-to-1 ಸಭೆ. ಮಾಧ್ಯಮಗಳು ಕೇಳಿದಾಗ ಅನಿವಾರ್ಯವಾಗಿ ರಣದೀಪ್ ಸಿಂಗ್ ಸುರ್ಜೆವಾಲಾ ಅವರ ಕ್ರಮವನ್ನ ಸಮರ್ಥಿಸಿಕೊಳ್ಳಬೇಕಾಗಿ ಬಂದಿತ್ತು. ಏನ್ ತಪ್ಪು ಬಿಡ್ರಿ ಮಾಡ್ಲಿ, ನಮ್ಮ ಪಕ್ಷದ ಉಸ್ತುವಾರಿ ಅವರು ಅಂತ. ಶಾಸಕರುಗಳ ಜೊತೆಗೆ ಸಚಿವರುಗಳ ಜೊತೆಗೆ ನಡೆಸಿದ 1-to-1 ಸಭೆಯನ್ನ ಅದು ಹೆಂಗೋ ಸಮರ್ಥಿಸಿಕೊಳ್ಳಬಹುದು. ಆದರೆ ರಣದೀಪ್ ಸಿಂಗ್ ಸುರ್ಜೆವಾಲಾ ಅಧಿಕಾರಿಗಳ ಜೊತೆಗೆ ಸಭೆ ಮಾಡಿದ್ದಾರೆ. ಅಧಿಕಾರಿಗಳ ಜೊತೆಗೆ ಸಭೆ. ಇದು ಸಿದ್ದರಾಮಯ್ಯನವರ ಬಣದವರನ್ನ ಇನ್ನಷ್ಟು ಕೆರಳಿಸಿದೆ. ಪ್ರಮುಖ ಅಧಿಕಾರಿಗಳನ್ನ ಖಾಸಗಿ ಹೋಟೆಲ್ಗೆ ಕರೆಸಿಕೊಂಡು ಸಿದ್ದರಾಮಯ್ಯನವರು, DK Shivakumar ಅವರು ಯಾರೂ ಇಲ್ಲದೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೊಬ್ಬರೇ ಅಧಿಕಾರಿಗಳ ಜೊತೆಗೆ ಸಭೆ ಮಾಡಿದ್ರಂತೆ. ಈ ಸಭೆಗೆ ಮುಖ್ಯಮಂತ್ರಿಗಳ ಒಪ್ಪಿಗೆ ಇರಲಿಲ್ಲ.
ಸಿದ್ದರಾಮಯ್ಯ ಬಣದ ಅನೇಕ ನಾಯಕರು ಸಿಟ್ಟಿಗೆದ್ದು ಕಂಪ್ಲೇಂಟ್ ಮಾಡ್ತಿದಾರಂತೆ. ಸುರ್ಜೆವಾಲಾ ಸೂಪರ್ ಸಿಎಂ ತರ ವರ್ತನೆ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಲ್ಲದೆ ಇರುವಾಗ ಸಭೆ ಯಾಕೆ, ತಮ್ಮ ಅಧಿಕಾರ ವ್ಯಾಪ್ತಿ ಮೀರ್ತಾ ಇದ್ದಾರೆ ಅಂತ. ಜೊತೆಗೆ ಒತ್ತಾಯ, ಈ ನಾಯಕರುಗಳದ್ದು ಒತ್ತಾಯ, ಸುರ್ಜೆವಾಲಾ ಅವ್ರು ಹಿಂಗ್ ಮಾಡ್ತಾ ಇರೋದ್ರ ಬಗ್ಗೆ ಹೈಕಮಾಂಡ್ಗೆ ಹೇಳಿ. ಯಾವ ಅಧಿಕಾರ ವ್ಯಾಪ್ತಿಯಲ್ಲಿ ಅಧಿಕಾರಿಗಳ ಜೊತೆಗೆ ಸಭೆ ಮಾಡ್ತಾರೆ ಇವರು ಅಂತ ಮಂತ್ರಿಗಳು ಬೇಜಾರು ವ್ಯಕ್ತಪಡಿಸ್ತಾ ಇದ್ದಾರೆ ಸಿದ್ದರಾಮಯ್ಯನವರ ಎದುರಿಗೆ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಲ್ಲದೆ ಶಾಸಕರ ಸಚಿವರ ಸಭೆ ಮಾಡಿದ್ದೇ ತಪ್ಪು, ಅದು ಸಾಲದು ಅಂತ ಅಧಿಕಾರಿಗಳ ಸಭೆ ಮಾಡ್ತಾ ಇದ್ದಾರೆ. ಸೂಪರ್ ಸಿಎಂ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ, ಇದನ್ನ ಸಹಿಸಿಕೊಳ್ಳಬಾರದು, ಹೈಕಮಾಂಡ್ ಗಮನಕ್ಕೆ ತನ್ನಿ ಅಂತಿದಾರಂತೆ. ನಿಜವಾಗಿಯೂ ರಣದೀಪ್ ಸಿಂಗ್ ಸುರ್ಜೇವಾಲಾ ಅಧಿಕಾರಿಗಳ ಜೊತೆಗೆ ಸಭೆ ಮಾಡಿದ್ರ? ಅದರಿಂದ ಸಚಿವರು ಬೇಜಾರಾಗಿರೋದು, ಸಿಟ್ಟಿಗೆದ್ದಿರೋದು ನಿಜಾನ? ನಾವ್ಯಾಕೆ ಸುಳ್ಳು ಹೇಳೋಣ? ಸ್ವತಃ KN Rajanna ಅವರು ಮಾತಾಡಿದ್ದಾರೆ. ಸಹಕಾರ ಇಲಾಖೆ ಅಧಿಕಾರಿಗಳನ್ನು ಸಭೆ ಕರೆದ್ರಂತೆ.
ಸಹಕಾರ ಇಲಾಖೆ ಅಧಿಕಾರಿಗಳ ಸಚಿವರ ಹತ್ರ ಬಂದು ಕೇಳಿದ್ದಾರೆ, ಹಿಂಗೆ ಮತ್ತೆ ಕರೀತಾ ಇದ್ದಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರ ಮೀಟಿಂಗಿಗೆ ಹೋಟೆಲ್ಗೆ ಕರೀತಾ ಇದ್ದಾರೆ, ಹೋಗಬೇಕಾ ಅಂತ. KN Rajanna ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ, ಹುಷಾರ್ ಹೋದ್ರೆ ಅಂತ. ಯಾವ ಕಾರಣಕ್ಕೂ ಹೋಗೋ ಹಂಗಿಲ್ಲ, ನನ್ನ ಮಾತು ಮೀರಿ ಏನಾದ್ರೂ ಹೋದ್ರೆ ಹುಷಾರಂತ ಎಚ್ಚರಿಕೆ ಕೊಟ್ರಂತೆ. ತಮ್ಮ ಇಲಾಖೆಯ ಅಧಿಕಾರಿಗಳು ಹೋಗದಂತೆ ತಡೆದ್ರು KN Rajanna. ಬೇರೆ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಸಭೆ ಮಾಡಿದ್ದಕ್ಕೆ ಸಿಟ್ಟಿಗೆದ್ದಿದ್ದಾರೆ. ಇದು ಸಂವಿಧಾನ ವಿರೋಧಿ ಕೆಲಸ ಅಂದ್ರು. ಶಾಸಕರು ಪಕ್ಷದೊಳಗಿರೋರ್ನ ಯಾರನ್ನಾದ್ರೂ ಕರೆದು ಮೀಟಿಂಗ್ ಮಾಡಲಿ, ಅಧಿಕಾರಿಗಳನ್ನ ಕರೆದು ಅವರಿಂದ ಮಾಹಿತಿ ಪಡೆಯೋದಕ್ಕೆ ಸುರ್ಜೇವಾಲಾ ಅವರಿಗೆ ಕಾನೂನುಬದ್ಧ ಅವಕಾಶ ಇಲ್ಲ ಅಂದ್ರು KN Rajanna ಅವರು. ಅಧಿಕಾರಿಗಳ ಜೊತೆಗಿನ ಸಭೆಯಲ್ಲಿ ಸುರ್ಜೇವಾಲಾ ಅವರಿರೋದು, ಈ ಚರ್ಚೆ ಆಗ್ತಾ ಇರೋದು ಮೊದಲನೆಯ ಸಲ ಅಲ್ಲ. ಸರ್ಕಾರ ಅಸ್ತಿತ್ವಕ್ಕೆ ಬಂದ ಆರಂಭದಲ್ಲಿ ಬೆಂಗಳೂರು ನಗರದ ಜವಾಬ್ದಾರಿ ಹೊತ್ತಿರುವ ಅಧಿಕಾರಿಗಳ ಸಭೆಯಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಇರುವ ಫೋಟೋ ವೈರಲ್ ಆಗಿತ್ತು. ಅದರ ಬಗ್ಗೆಯೂ KN Rajanna ಅವರನ್ನ ಕೇಳಲಾಗಿ, ಆ ಸಭೆಯಲ್ಲಿ ನಾನು ಇದ್ದೆ, ಕೆಪಿಸಿಸಿ ಅಧ್ಯಕ್ಷರ ಸಭೆ ಕರೆದಿದ್ರು, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಅಲ್ಲೇ ಇದ್ರು ಅಂತ ಬಂದು ಕೂತ್ಕೊಂಡು ಉಭಯ ಕುಶಲೋಪರಿ ವಿಚಾರಿಸಿದ್ದರು. ಆದ್ರೆ ಈ ಸಲ ಅಧಿಕಾರಿಗಳನ್ನ ತಾವಿದ್ದಲ್ಲಿಗೆ ಕರೆಸ್ಕೊಂಡು ಮೀಟಿಂಗ್ ಮಾಡ್ತಿದ್ದಾರೆ ಅಂತ KN Rajanna ಅವರ ಬಹಳ ಕ್ರೂಷಿಯಲ್ ಹೇಳಿಕೆ ಇದು ಸ್ಪಷ್ಟವಾಗಿ ತೋರಿಸ್ತಾ ಇದೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು ಸಿದ್ದರಾಮಯ್ಯ ಬಣದ ಮಧ್ಯದ ಬಿರುಕನ್ನ.
ನೋಡ್ರಿ, ಪಕ್ಷದಲ್ಲಿ ಯಾರನ್ನು ಬೇಕಾದ್ರೂ ಕರಿಬೋದು, ಬಟ್ ಸರ್ಕಾರಿ ಅಧಿಕಾರಿಗಳನ್ನ ಕರೆದು ಅವರೆಲ್ಲ ಮಾಡ್ತಾರೆ ಅಂದರೆ ಅದು ಸಾಂವಿಧಾನಿಕ ವಿರೋಧವಾದಂಥ ಕೃತ್ಯ.
ಖಾಸಗಿ ಹೋಟ್ಲಲ್ಲಿ ಆಫೀಸರ್ಸ್ ಎಲ್ಲ ಕರೆದು ಅದೇ ಚಾಳಿ ಮುಂದುವರೆದಿದೆ ಇಲ್ಲಿ ಕರ್ನಾಟಕದಲ್ಲಿ ಅಂತ.
ಇಲ್ಲ ಇಲ್ಲ ನೋಡಿ, ಅಲ್ಲಲ್ಲ, ಆಗ ನಾನು ಆ ಸಭೆಯಲ್ಲಿದ್ದೆ. ಆ ಸಭೆಯಲ್ಲಿ ಮೊದಲನೇ DCM ಅವರು ಸಭೆ ಕರೆದಿರೋ ಅಧ್ಯಕ್ಷರು. ಆ ಸಭೆಯಲ್ಲಿ ಅಧಿಕಾರಿಗಳ ಸಭೆ ನಡೀತಾ ಇತ್ತು. ಅವರು ಅಲ್ಲೇ ಇದ್ರಲ್ಲ, ಬಂದು ಮಾತಾಡಿ ಹೋದರು. ಅವರೇನು ಅಲ್ಲಿನ ನಡವಳಿಕೆಗಳಲ್ಲಿ ಯಾವುದೂ ಭಾಗಿಯಾಗಲಿಲ್ಲ, ನಡವಳಿಕೆಯಲ್ಲಿ ಏನೂ ಭಾಗಿಯಾಗಲಿಲ್ಲ. ಅವರು ಅದೇ ಅಲ್ಲಿನೇ ವಾಸ, ಅಲ್ಲಿನೇ ಉಳಿದಿದ್ದರಿಂದ, ಕೆಳಗಡೆ ಸಭೆ ನಡೀತಾ ಇದ್ದಿದ್ದರಿಂದ, ಬೆಂಗಳೂರಿನಿಗೆ ಸಂಬಂಧಪಟ್ಟಂತೆ ಸಭೆ ಇದ್ದಿದ್ದರಿಂದ ಬಂದು ಅಲ್ಲಿ ಉಭಯ ಕುಶಲೋಪರಿ ಕೇಳಿ ಹೊರಟ್ರೆ ಹೊರತು ಅಲ್ಲಿ ಯಾವುದೇ ರೀತಿಯ ಸಲಹೆಗಳಾಗಲಿ ಚರ್ಚೆ ಆಗಲಿ ಏನು ಅವರು ಭಾಗವಹಿಸಿಲ್ಲ ಅದರಲ್ಲಿ. ಅವರು ಇಲಾಖೆಯ ಅಧಿಕಾರಿಗಳನ್ನು ಕರೆದು ಅವರಿಂದ ಅವರು ಯಾವುದೇ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಅದು ಸಂವಿಧಾನ ವಿರೋಧಿ ಕೆಲಸ. ಅವರು ಶಾಸಕರನ್ನ ಮತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಯಾರನ್ನು ಬೇಕಾದರೂ ಕರೆದು ಅವರಿಂದ ಏನು ಮಾಹಿತಿ ಬೇಕಾದರೂ ಕೇಳ್ಬೋದು, ಏನು ಪ್ರಶ್ನೆ ಬೇಕಾದರೂ ಅವ್ರನ್ನ ಮಾಡ್ತಕ್ಕಂಥ ಹಕ್ಕು ಅವ್ರಿಗಿರ್ತದೆ. ಅಧಿಕಾರಿಗಳನ್ನ ಕರೆದು ಅವರಿಂದ ಇವರು ಮಾಹಿತಿ ಪಡೀತಕ್ಕಂಥದ್ದಕ್ಕೆ ಅವರಿಗೆ ಯಾವುದೇ ರೀತಿಯ ಕಾನೂನುಬದ್ಧ ಅವಕಾಶ ಇಲ್ಲ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದಿಲ್ಲಿಲೇ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಅಲ್ಲೇ ಇದ್ದಾರೆ. ರಾಹುಲ್ ಗಾಂಧಿ ಅವರ ಎದುರಿಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಈ ನಡೆಗಳ ಬಗ್ಗೆ ಮುಖ್ಯಮಂತ್ರಿಗಳ ಕಂಪ್ಲೇಂಟ್ ಕೊಡೋದಕ್ಕೆ ತಯಾರಾಗಿದ್ದಾರೆ ಅನ್ನುವ ಮಾಹಿತಿ ಬರ್ತಾ ಇದೆ.
ಇದು Asianet news network ಪ್ರಸ್ತುತಿ.